ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಹಾಂ ಹಲೋ ಸರ್ ಸರ್ ಇದು ಕೆ ಸಿಕ್ಸ್ಟೀನು ಬ್ಲೂ ಕಲರ್ ಒಂದು ಬಡ ದೋಸ್ತು ಕಳಿಸ್ಕೊಡಿದ್ರಲ್ಲ ಹಾಂ ಸರ್ ಗಡಿ ಇದು ಸರ್ ಇಪ್ಪತ್ನಾಲ್ಕು ಸರ್ ಇಪ್ಪತ್ನಾಲ್ಕು ಓನರು ಹಾಂ ಸರ್ ಸರ್ ಓನರ್ ಎಷ್ಟು ಹೇಳಿದ್ದಾರೆ ಗಡಿ ಓನರ್ ಸಿಂಗಲ್ ಓನರ್ ಸರ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಕಡೆ ಇದು ಸರ್ ಎಫ್ಸಿ ಇನ್ಶೂರೆನ್ಸ್ ಲಾಸ್ ಆಗಿದೆ ಸರ್ ಅದನ್ನ ಮಾಡಿಸ್ಕೊಡ್ತೀರಾ ಸರ್ ಮಾಡಿಸ್ಕೊಡ್ತೀರಾ ಹಾಗೆ ಕೊಡ್ತೀರಾ ಹಾ ಮಾಡಿಸ್ಕೊಡ್ತೀನಿ ಸರ್ ಮಾಡಿಸ್ಕೊಡ್ತೀರಾ ಹಾ ಸರ್ ಏರ್ ಕಂಡೀಷನರ್ ಆ ಹೊಸ ಹೊಸ ಯೋ ಐ4 ಐ5 ಇದೆ ಗಡಿ ಐ4 ಸರ್ ಐ4 ಗಡಿ ಹಾ ಸರ್ ಡಫ್ ಇರುತ್ತೆ ವಿಥೌಟ್ ಇದು ಡಫ್ ಇದೆ ಸರ್ ಡಫ್ ಇರುತ್ತೆ ಹಾ ಸರ್ ಎಷ್ಟು ಕೊಡ್ತೀಂದ್ರೆ ಮೈಲೇಜ್ ಇದು ಸರ್ ಒಂದು 14 15 ಬರುತ್ತೆ ಸರ್ 14 15 ಕೊಡುತ್ತೆ ಹಾ ಸರ್ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್ ಮಾಮೂಲಿ ಗಾಡಿ ಒಂದು ಕಟ್ತಿದ್ದೀವಿ ಹ್ಞೂ ಲೋನ್ ಇದೆಯಾ ಏನಾದ್ರು ಗಾಡಿಗೆ ಹಾಂ ಲೋನ್ ಇಲ್ಲಿ ಲೋನ್ ಇದೆ ಸರ್ ಇನ್ನೂ ಎಷ್ಟಿದೆ ಲೋನ್ ಇನ್ನು ಇನ್ನು ಮೂವತ್ತೆಂಟು ಮೂವತ್ತೆಂಟು ಕಂತಿದೆ ಸರ್ ಅದೇನು ಮಾಡ್ತೀರಾ ಲೋನು ಸರ್ ಲೋನ್ ಕಂಟಿನ್ಯೂ ಕೊಡ್ತೀವಿ ಸರ್ ಲೋನ್ ಕಂಟಿನ್ಯೂ ಕೊಡ್ತೀರಾ ಹಾ ಇಲ್ಲ ಲೋಕಲ್ ಆದ್ರೆ ಲೋನ್ ಕಂಟಿನ್ಯೂ ಲೋಕಲ್ ಆದ್ರೆ ಲೋನ್ ಕಂಟಿನ್ಯೂ ಕೊಡ್ತೀರಾ ಹಾ ಸರ್ ಕೈಗೆ ಎಷ್ಟು ಕಲ್ತೀರಾ ಮೋಟ್ರು ಸರ್ ಒಂದು ಒಂದು ಅರವತ್ತೇಳ್ತಾ ಇದೆ ಸರ್ ಒಂದು ಅರವತ್ತಾ ಹಾಂ ಸರ್

ಒಂದು ಸೀಟ್ ಹೊಡೆಯುತ್ತೆ ಇಂಜಿನ್ ಎಲ್ಲ ಚೆನ್ನಾಗಿದೆ ಅಲ್ಲ ಇಂಜಿನ್ ಎಲ್ಲ ಚೆನ್ನಾಗಿದೆ ಇಂಜಿನ್ ನೀಟ್ ಆಗೈತೆ ಹಾ ಸರ್ ಓಕೆ ಸಪರೇಟ್ ಮಾಡ್ತೀವಿ ನಾವು ಗಾಡಿ ಓಕೆ ನಮ್ಮ ಕಡೆಯಿಂದ ಬಂದ್ರೆ ಲಾಯರ್ ಮುಖದ ಅಗ್ರಿಮೆಂಟ್ ಮಾಡಿಸಿ ಹಾ ಸರ್ ಗಾಡಿ ಕೊಡುವಾಗ ವಿಡಿಯೋ ಎಲ್ಲ ಮಾಡ್ಕೊಂಡು ಗಾಡಿ ಕೊಡಿ ಲೋನ್ ಕಡೆ ನಿಮ್ಮ ಮೇಲೆ ಓಕೆ ಸರ್ ಆಯಿತು ಥ್ಯಾಂಕ್ ಯು ಓಕೆ ಓಕೆ ಸರ್